Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ತನ್ನ ಸಾಧನೆಗಳನ್ನು ಹೇಳ್ತಾ ಇದೆ. ಇದರ ನಡುವೆ ನಡುವೆನೇ ಕಾಂಗ್ರೆಸ್ ಸರ್ಕಾರದ ಒಳಗನೆ ಬಡದಾಟ ಇದೆ ಅನ್ನುವಂಥ ಮಾತುಗಳು ವಿಪಕ್ಷವಾಗಿ ನೇರವಾಗಿ ಆರೋಪ ಮಾಡ್ತವೆ. ಇದಕ್ಕೆ ಅನುಗುಣವಾಗಿ ಅನೇಕ ನಾಯಕರು ಕೂಡ ಮಾತುಗಳನ್ನು ಆಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ಒಳಗೆ ಎಲ್ಲವೂ ಸರಿ ಇದೆಯಾ ಅಂತ ಕೇಳಿದ್ರೆ ಎಲ್ಲವೂ ಸರಿ ಇದೆ ಅಂತ ನಾಯಕರು ಸಹಜವಾಗಿ ಕಾಂಗ್ರೆಸ್ ಪಕ್ಷದಿಂದ ಹೇಳ್ತಾರೆ. ಇದರ ಜೊತೆ ಜೊತೆಗೆ ವಿಪಕ್ಷಗಳು ಕೂಡ ಗಂಭೀರವಾದಂಥ ಆರೋಪವನ್ನು ಮಾಡಿವೆ. ಹಾಗಾದರೆ ಈ ಬಡಿದಾಟ, ಬರ್ತಡೇ ಬಡಿದಾಟ ಯಾವ ರೀತಿ ನಡೀತಾ ಇದೆ ನೋಡೋಣ ಬನ್ನಿ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ನಾನಿದ್ದಾಗಲೇ tender ಮಾಡಿ ಎಲ್ಲ ಮಾಡಿದಂಥ ಕೆಲಸಗಳನ್ನ ಪೂರ್ತಿ ಮಾಡಿಲ್ಲ. ಅದಕ್ಕೆ ಇವತ್ತು ಬಿಲ್ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ.
ಬಿಜೆಪಿ ಸುಳ್ಳು ಹೇಳ್ತಾರೆ. ಈಗ ನೀರಾವರಿ ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ.
ನಿಮಗೆ ಹೊಟ್ಟೆ ಉರಿ ಇರ್ಬೋದು, ನಾವೇನು ಮಾಡೋಕ್ಕಾಗೋದಿಲ್ಲ.
ಈ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ.
ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ,
ಈಗಾಗಲೇ ಲಾಬಿಗಳಿದ್ದಾವೆ.
ಎಲ್ಲಿ ಫೇಲ್ಯೂರ್ ಆಗಿದೆ ಹೇಳಿ.
ವರ್ಷದ ಹರ್ಷ ಸಿಎಂ ಸಿದ್ದರಾಮಯ್ಯನವರ ಜನಪ್ರಿಯತೆ, ಡಿಸಿಎಂ ಡಿಕೆ ಅವರ ಪ್ರಾಬಲ್ಯದಿಂದ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೈದು ಸ್ಥಾನಗಳೊಂದಿಗೆ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದು ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿತ್ತು. ನಿನ್ನೆ ಸಿಎಂ ಆದಿಯಾಗಿ ಸಚಿವರುಗಳು ಸಂಭ್ರಮಾಚರಣೆಯನ್ನ ನಡೆಸಿದ್ರು. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಒಂದು ವರ್ಷದಲ್ಲಿ ಸರ್ಕಾರದ ಸಾಧನೆ ಶೂನ್ಯ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇವತ್ತು ಕೂಡ ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಗೈದ ಮಾಜಿ ಸಿಎಂ ಬೊಮ್ಮಾಯಿ ಕಾಂಗ್ರೆಸ್ನವರು ಕಲ್ಯಾಣ ಕರ್ನಾಟಕ ಭಾಗವನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿಎಂ ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ನೀರಾವರಿಗೆ ಹದಿನೆಂಟು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಅತ್ತ ಗೃಹ ಸಚಿವ ಪರಮೇಶ್ವರ್ ಮಾತಾಡಿ ಎಲ್ಲಿ ಫೇಲ್ಯೂರ್ ಆಗಿದೆ ಅನ್ನೋದನ್ನ ಹೇಳಿ ಅಂತ ಸವಾಲೆಸೆದ್ರು.
ಈಗ ಒಂದು ವರ್ಷ ಮುಗಿಸಿದ್ದಾರೆ. ನೀವೇ ಹೇಳಿ, ಕಲ್ಯಾಣ ಕರ್ನಾಟಕಕ್ಕೆ ಏನಾದ್ರೂ ಒಂದು ವರ್ಷದಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಇಟ್ಟಂಥ ಐದು ಸಾವಿರ ಕೋಟಿ ಕೂಡ, ನಾನು ಮೊದಲು ಇಟ್ಟ ಮೂರು ಸಾವಿರ ಕೋಟಿ ಕೂಡ ಇನ್ನೂ ಪೂರ್ಣ ಖರ್ಚು ಮಾಡಿಲ್ಲ ಅವರು. ನಾನಿದ್ದಾಗಲೇ ಟೆಂಡರ್ ಮಾಡಿ ಎಲ್ಲ ಮಾಡಿದಂಥ ಕೆಲಸಗಳನ್ನು ಪೂರ್ತಿ ಮಾಡಿಲ್ಲ. ಅದಕ್ಕೆ ಇವತ್ತು ಬಿಲ್ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅವ್ರಿಗೆ.
ಅವರು ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ, ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ. ನೀವು ಅವ್ರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ ಹದಿನಾರು ಸಾವಿರ ಕೋಟಿ ಇತ್ತು ಕಳೆದ ವರ್ಷ, ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ. ಕಮ್ಮಿನ ಜಾಸ್ತಿನಾ? ಹಾಂ, ಏನು ಮಾಡಿಲ್ಲ ಅಂತಂದ್ರೆ
ನಿಮಗೆ ಹೊಟ್ಟೆ ಉರಿ ಇರ್ಬೋದು, ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಜನಸಮುದಾಯಕ್ಕೆ, ಬಡವರಿಗೆ ನಾವು ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದೇವೆ, ಬಡ ಜನರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದೇವೆ. ಹಾಗಾದರೆ ಆ ಬಡ ಜನ ಹಾಗೆ ಸಾಯ್ಬೇಕಾ? ಆ ಬಡತನದಲ್ಲೇ ಇರಬೇಕಾ ಅವರು? ಅವರನ್ನು ಒಂದಿಷ್ಟು ನ್ಯಾಯಯುತವಾಗಿ ಆ ಬಡತನದಿಂದ ಹೊರಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಮಾಡ್ತಾ ಇದ್ದೇವೆ. ಅದು ಅವರಿಗೆ ಹೊಟ್ಟೆ ಉರಿ ಇದೆ, ಅದು ಅದು ಬೇರೆ ವಿಚಾರ. ಆದರೆ ಎಲ್ಲಿ ಫೇಲ್ಯೂರ್ ಆಗಿದೆ ಹೇಳಿ.
ಹೀಗೆ ಕಾಂಗ್ರೆಸ್ ಸರ್ಕಾರ ಸಂಭ್ರಮಾಚರಣೆ ನಡೆಸ್ತಾ ಇರುವಾಗಲೇ ಬಿಜೆಪಿ ನಾಯಕರು ಹೊಸ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ರು. ಒಂದು ವರ್ಷದಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ, ಲೋಕಸಭಾ ಚುನಾವಣೆ ಬಳಿಕ ಏಕನಾಥ್ ಶಿಂದೆ ಹೇಳಿದ್ದು ಸತ್ಯವಾಗುತ್ತೆ, ಸರ್ಕಾರ ಬೀಳೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ ಅಂತ ನಿನ್ನೆ ತಾನೇ ಅಶೋಕ್ ಭವಿಷ್ಯ ನುಡಿದಿದ್ರು. ಇವತ್ತು ಮಾಜಿ ಸಿಎಂ ಬೊಮ್ಮಾಯಿ ಮಾತನಾಡಿ ಲೋಕಸಭಾ ಫಲಿತಾಂಶದ ಬಳಿಕ ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಅಂದಿದ್ದಾರೆ. ಇದಕ್ಕೆ ಇಂಬು ನೀಡುವಂತೆ ನಾನು ಡಿಸಿಎಂ ಆಗಿ ಒಂದು ವರ್ಷ ಪೂರೈಸಿದ್ದು ಮುಖ್ಯ ಅಲ್ಲ, ನನ್ನ ನಾಯಕತ್ವದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅದು ಮುಖ್ಯ ಅಂತ ಡಿಕೆ ಹೇಳಿದ್ದಾರೆ.
ಈ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ನಂಬರ್ ಒನ್. ಆಂತರಿಕವಾದಂಥ ಸಾಕಷ್ಟು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಈಗಾಗಲೇ ಲಾಬಿಗಳಿದ್ದಾವೆ. ಚುನಾವಣೆ ಬಂದಿದೆ ಅಂತೇಳಿ ಅಲ್ಪ ವಿರಾಮ ಇತ್ತು, ಈಗ ಮತ್ತೆ ಅದು ಪ್ರಾರಂಭ ಆಗುತ್ತೆ.
ನಾನು ಒಂದು ವರ್ಷ ಮುಗಿಸೈದ್ ಪೂರೈಸಿದ ಮುಖ್ಯ ಅಲ್ಲ, ನಾಲ್ಕು ವರ್ಷ ನನ್ನ ಲೀಡರ್ಶಿಪ್ ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್.
ಹೀಗೆ ಸರ್ಕಾರ ಅಧಿಕಾರಕ್ಕೆ ಬಂದು ಒಳಗೊಳಗೆ ಬಡಿದಾಟ ಶುರುವಾಗ್ತಾ ಇದ್ದ ಹಾಗೆ ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫಲಿತಾಂಶದ ಬಳಿಕ ಸಂಪುಟ ಪುನರ್ರಚನೆಯಾಗೋದು ಅಥವಾ ಬದಲಾವಣೆಯಾಗೋದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ.
ಸರ್, ಲೋಕಸಭೆ ಆದ್ಮೇಲೆ ಒಂದಷ್ಟು ಜನ ಸಚಿವರಾಗುವಂತ ಆಸೆ ಇಟ್ಕೊಂಡಿದ್ರು. ನಿನ್ನೆ ಸಿ ಎಂ ಅವರು ಯಾವುದೇ ರೀತಿ ಆ ಥರದ್ದು ಇಲ್ಲ ಅಂದ್ಬಿಟ್ಟು ನಿರಾಸೆ ಮಾಡಿದ್ರು.
ಅದು ಅದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರೋದು, ನಾವು ನಾವು ಮಾತಾಡೋಕ್ಕಾಗೋದಿಲ್ಲ ಅದು.
ಒಂದ್ ಕಡೆ ಸರ್ಕಾರದಲ್ಲಿ ಒಳಜಗಳ ನಡೆದಿದ್ದು ಶೀಘ್ರವೇ ಪತನವಾಗುತ್ತೆ ಅಂತ ಬಿಜೆಪಿ ನಾಯಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ. ಅತ್ತ ನಮ್ಮಲ್ಲಿ ಅಂಥದ್ದೇನೂ ಇಲ್ಲ, ಒಟ್ಟಾಗೆ ಹೋಗ್ತಾ ಇದ್ದೀವಿ, ಅಭಿವೃದ್ಧಿ ಮಾಡ್ತಿದ್ದೀವಿ ಅಂತಿದೆ ಸರ್ಕಾರ. ಆದ್ರೆ ರಾಜ್ಯದಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರದಲ್ಲಿ ಜೂನ್ ನಾಲ್ಕರ ನಂತರ ಅದೇನು ಬದಲಾವಣೆ ಆಗುತ್ತೋ, ಅದ್ಯಾವ ಹೊಸ ಅಧ್ಯಾಯ ಶುರುವಾಗುತ್ತೋ ಲೋಕಸಭಾ ಚುನಾವಣಾ ಫಲಿತಾಂಶದ ಬಳಿಕವೇ ಗೊತ್ತಾಗಲಿದೆ. Bureau report, T V nine.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.